ಹಾಯ್ ಫ್ರೆಂಡ್ಸ್, ಇವತ್ತು ನಾವು ನಮ್ಮ ಹಳ್ಳೀಲಿ ಸಿಗುವಂಥ ಚಕ್ಕಡೆ ಸೊಪ್ಪು, ಅಂದರೆ ಚಪ್ಪಟೆ ಸೊಪ್ಪು ಅಂತಲೂ ಇದಕ್ಕೆ ಹೇಳ್ತಾರೆ. ಇದ್ರದ್ದು ಒಂದು ಚಟ್ನಿ ಮಾಡಿ ತೋರಿಸ್ತಾ ಇದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಇದನ್ನು ಸೊಪ್ಪನ್ನೆಲ್ಲ ಕುಯ್ಬೇಕು. ಇದು ಸಂಜೆ ಆಗಿರೋದ್ರಿಂದ ಸ್ವಲ್ಪ ಈ ಥರ ಚಪ್ಪಟೆ ಆಗಿದೆ ಅಷ್ಟೇ. ಹಗಲೆಲ್ಲ ಚೆನ್ನಾಗಿರುತ್ತೆ, ಅರಳಿರುತ್ತೆ ಇದು. ಇವಾಗ ಮುದ್ದೆ ಆಗಿದೆ. ಈ ಸೊಪ್ಪು ಆರೋಗ್ಯಕ್ಕೆ ತುಂಬ ಒಳ್ಳೆಯದಾಗಿರುತ್ತೆ. ಮೊದಲು ಇದನ್ನು ಈ ಥರ ಎಲ್ಲ ಬಿಡಿಸ್ಬೇಕು. ಇದರಲ್ಲಿ ಹಸಿರು ಹುಳುಗಳು ಜಾಸ್ತಿ ಇರ್ತವೆ. ಬಲ್ತಿರೋ ಸೊಪ್ಪು ಬರಲ್ಲ ಚಟ್ನಿ ಮಾಡೋದಕ್ಕೆ. ನಾನಿಲ್ಲಿ ಬಿಡಿಸ್ತಾ ಇದ್ದೀನಿ ಅಲ್ವಾ, ನೋಡಿ ಕೆಲವೊಂದು ಸ್ವಲ್ಪ ಬಲ್ತಿದೆ, ಇದು ಬಲ್ತಿದೆ, ಇದು ಬರಲ್ಲ ಚಟ್ನಿ ಮಾಡೋದಕ್ಕೆ. ನಂತರ ಇದನ್ನೊಂದು ಪಾತ್ರೆಗೆ ಹಾಕಿಬಿಟ್ಟು ಚೆನ್ನಾಗಿ ಹುರಿಬೇಕು. ಒಂದು ಲೋ ಫ್ಲೇಮಲ್ಲಿ ಗ್ಯಾಸನ್ನು ಇಟ್ಕೊಂಡು ಚೆನ್ನಾಗಿ ಹುರಿಬೇಕು. ಒಂದು ಐದರಿಂದ ಹತ್ತು ನಿಮಿಷನಾದ್ರೂ ಇದನ್ನು ಹುರಿಬೇಕು. ಯಾಕೆ ಅಂದರೆ ಇದರಲ್ಲಿ ಹಸಿ ವಾಸನೆ ಇರುತ್ತೆ. ಹಸಿ ವಾಸನೆ ಕ್ಲೀನಾಗಿ ಹೋಗೋವರೆಗೂ ಚೆನ್ನಾಗಿ ಹುರಿಬೇಕಾಗತ್ತೆ. ಇದನ್ನು ಒಂದು ಹತ್ತು ನಿಮಿಷ ಸಾಕಾಗತ್ತೆ ಇದನ್ನು ಹುರಿದ್ಬಿಟ್ರೆ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಸಿರು ಸೊಪ್ಪು ಆಗಿರೋದ್ರಿಂದ ಪ್ರತಿ ಮಳೆಗಾಲದಲ್ಲೂ ಒಂದು ಇದು ಚೆನ್ನಾಗಿ ಚಿಗುರುತ್ತೆ. ಸುಮಾರು ಸಲ ಚಟ್ನಿ ಮಾಡಿ ತಿಂತೀವಿ ನಾವು ಮಲೆನಾಡಿನವರು. ಟೇಸ್ಟು ಅಷ್ಟೇ ಸಖತ್ತಾಗಿರುತ್ತೆ ಇದು ಟೇಸ್ಟು. ಹೀಗೆ ಕೈ ಬಿಡ್ದೇ ಹುರಿತಾ ಇರಬೇಕು. ತುಂಬ ಟೈಮ್ ಹುರಿದ ನಂತರ ಇದು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಅವಾಗ ಗೊತ್ತಾಗುತ್ತೆ ಇದು ಆಗಿದೆ ಅಂತ ಹೇಳಿ. ಹಸಿ ವಾಸನೆ ಎಲ್ಲ ಹೋದ ನಂತರ ಇದನ್ನು ಯೂಸ್ ಮಾಡ್ಬೋದು. ಈ ಥರ ಅದ್ರ ಮೇಲೆ ತೊಳೆದ್ಬಿಟ್ಟು ಮಿಕ್ಸಿ ಜಾರಿಗೆ ಹಾಕೋಬೇಕು. ಒಂದು ಎರಡು ಮೂರು ಸಲ ಕ್ಲೀನಲ್ಲಿ ತೊಳಿಬೇಕು ಇದನ್ನು. ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಅದಕ್ಕೊಂದು ಸ್ವಲ್ಪ ಕಾಯಿ ತುರಿನ ಹಾಕಬೇಕು ಚಟ್ನಿ ಮಾಡುವಾಗ. ನಾನಿಲ್ಲಿ ಕಾಯಿ ತುರಿನ ಯೂಸ್ ಮಾಡ್ತಾಯಿದ್ದೀನಿ. ಕಾಯಿ ತುರಿ ಬದಲಿಗೆ ಕೊಬ್ಬರಿ ತುರಿನೂ ಹಾಕ್ಬೋದು. ಕೊಬ್ಬರಿ ತುರಿ ಹಾಕೋದ್ರಿಂದ ಇದು ಸಖತ್ ಟೇಸ್ಟಿಯಾಗಿರುತ್ತೆ. ನಾನು ಕಾಯಿ ತುರಿನೇ ಹಾಕೋತಾ ಇದ್ದೀನಿ. ಅದಾದ ನಂತರ ಸ್ವಲ್ಪ ಈರುಳ್ಳಿ ಹಾಕಬೇಕು ಇದಕ್ಕೆ. ಒಂದು ಅರ್ಧ ಗೆಡ್ಡೆ ಸಾಕಾಗತ್ತೆ, ಜಾಸ್ತಿ ಏನು ಬೇಕಾಗಲ್ಲ ಈರುಳ್ಳಿ. ಆಮೇಲೆ ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿ ಹಾಕಬೇಕು. ಅದಾದ ನಂತರ ನಾನಿಲ್ಲಿ ಜೀರಿಗೆ ಮೆಣಸು ಹಾಕ್ತಾಯಿದ್ದೀನಿ. ಇದಕ್ಕೆ ಸೂಜಿ ಮೆಣಸು ಅಂತಲೂ ಹೇಳ್ತಾರೆ. ಸಿಕ್ಕಾಪಟ್ಟೆ ಖಾರ ಇರುತ್ತೆ, ಆದರೆ ಒಂದು ಡಿಫ್ರೆಂಟಾಗಿ ಒಂದು ಟೇಸ್ಟ್ ಕೊಡುತ್ತೆ ಇದು. ಸಿಕ್ಕಾಪಟ್ಟೆ ಈ ಸ್ಮೆಲ್ಲೇ ಚೆನ್ನಾಗಿರುತ್ತೆ. ಜೀರಿಗೆ ಮೆಣಸಿನ ಸ್ಮೆಲ್ಲೇ ಒಂಥರ ಡಿಫ್ರೆಂಟಾಗಿ ಭಾಳ ಚೆನ್ನಾಗಿರುತ್ತೆ ಇದು ಚಟ್ನಿಗೆ. ಇದನ್ನು ಹಾಕಿಬಿಟ್ಟು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಸ್ವಲ್ಪ ಲಿಂಬೆ ರಸನ ಹಾಕಿ ಇದನ್ನು ಮಿಕ್ಸಿಗೆ ಹಾಕಿ ರುಬ್ಕೊಂಡ್ರೆ ಆಯಿತು. ನೋಡಿ, ರುಬ್ಬಿ ಆದ ನಂತರ ಚಟ್ನಿ ಈ ಥರ ಇರುತ್ತೆ. ಇದು ಅನ್ನಕ್ಕೂ ಚೆನ್ನಾಗಿರುತ್ತೆ, ಮತ್ತು ರೊಟ್ಟಿ ಕಡುಬು ಇದಕ್ಕೆಲ್ಲ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ ಸೊಪ್ಪೇನಾದರೂ ಸಿಕ್ಕಿದ್ರೆ. Thank you for watching.